TMT ಇಂದ ಈಗ ಅಂದರೆ ಸ್ಟೀಲ್ ಬ್ರ್ಯಾಂಡ್ ಇಂದ ಹೊಸ ಉತ್ಪನ್ನವನ್ನು ಈಗ ಪರಿಚಯಿಸಿದೆ. So Innovative Advanced Media Management Private Limited ವತಿಯಿಂದ premium TMT steel brand Indus 555 D TMT ಹೊಸ ಉತ್ಪನ್ನ ʻIndus 555 D CRS TMTಯನ್ನು ಬೆಂಗಳೂರಿನಲ್ಲಿ ಪರಿಚಯಿಸಲಾಯಿತು. ಶನಿವಾರ ಸಂಜೆ ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾದ SS Srikanth ಅವರು ಬಿಡುಗಡೆ ಮಾಡಿದರು. ಇದೇ ವೇಳೆ ಮಾತನಾಡಿದ SS Srikanth ಅವರು, ಇಂಡಸ್ 555 D TMT ಉತ್ಪನ್ನದ ದಕ್ಷತೆ ಮತ್ತು ಶಕ್ತಿ ಮತ್ತು ಬಾಳಿಕೆಗೆ ಹೆಸರಾಗಿದ್ದು, ಇಂಡಸ್ TMT steel ವಿಭಾಗದಲ್ಲಿ ಕ್ರಾಂತಿಕಾರಿ ಉತ್ಪನ್ನವನ್ನು ಪರಿಚಯಿಸಲು ಸಂತೋಷಭರಿತವಾಗಿದೆ ಅಂತ ಹೇಳಿದರು. ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಹೊಸ ಉತ್ಪನ್ನ ಬಿಡುಗಡೆ ಸಂದರ್ಭದಲ್ಲಿ ಚಿತ್ರನಟ ಶರಣ್ ಕೂಡ ಭಾಗಿಯಾಗಿದ್ದರು. So Innovative Advanced Media Management Private Limited ವತಿಯಿಂದ ಈಗ premium TMT steel brand Indus 555 D TMT ಹೊಸ ಉತ್ಪನ್ನ ಪರಿಚಯಿಸಿದೆ.
555 ಅನ್ನೋದು ಗ್ರೇಡ್. ಟೋಟಲ್ ಏರಿಯಾ ನಾವು ಡಿವೈಡ್ ಬೈ ನ್ಯೂಟನ್ಸ್. ನ್ಯೂಟನ್ಸ್ ಅಂದರೆ ಈಗ ಸಾರು ಸ್ಟೀಲಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದಾರೆ. This will be around 1 kilo, 1 kg. So ವೆಯ್ಟ್ನ ನಾವು ಕೆಜಿಯಲ್ಲಿ ಮೆಷರ್ ಮಾಡ್ತೀವಿ. ಎಲ್ಲರೂ ಟ್ರಾವೆಲ್ ಮಾಡಿ ಬಂದರು, 20 kilometers, 15 kilometers. So ಡಿಸ್ಟೆನ್ಸ್ನ kilometre. ನಾನು ಇಂಡಸ್ 555 D TMT ಬ್ರ್ಯಾಂಡನ್ನ ಡೈರೆಕ್ಟರ್ SS Srikanth ಮಾತಾಡ್ತಾ ಇದ್ದೀನಿ. ಇವತ್ತು ವೆರಿ ಇಂಪಾರ್ಟೆಂಟ್ ಡೇ ನಮಗೆ ಇವತ್ತು. ಯಾಕೆಂದರೆ ಫಸ್ಟು 500 ಗ್ರೇಡ್ನಿಂದ 415ನಿಂದ 500 ಗ್ರೇಡ್ ಬಂದಿದ್ವಿ, 500 ಗ್ರೇಡಿಂದ 550 ಬಂದಿದ್ವಿ. 550D ಮಾಡೋ ಟೈಮಲ್ಲಿ ನಮ್ಮ ಸುದೀಪ್ ಕಿಚ್ಚ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಬಂದರು. Then I6 TMT ಅಂತ ಪುನೀತ್ ರಾಜ್ಕುಮಾರ್ ಬಂದರು. ಇವತ್ತು ಇಂಡಸ್ 555 D TMT ಅಂದರೆ ಪ್ಯೂರ್ ಸ್ಟೀಲ್ ಅಂತ ಎಲ್ಲರಿಗೂ ಗೊತ್ತಿದೆ. ಫಾಸ್ಫರಸ್, ಸಲ್ಫರ್ ಅದರಲ್ಲಿ ಕಡಿಮೆ ಇರೋದ್ರಿಂದ, ಪ್ಯೂರ್ ಸ್ಟೀಲ್ ಇರೋದ್ರಿಂದ ಲೈಫ್ ಜಾಸ್ತಿ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. 555 ಗ್ರೇಡಿಂದ ಎಲ್ಲರಿಗೂ ಗೊತ್ತಿದೆ. ಇವತ್ತು ಒಂದು ಸ್ಟೆಪ್ಪು ಅದಕ್ಕೆ ಮೇಲೆ ಹೋಗಿ corrosion resistance steel Indus 555 D CRS TMT corrosion resistance steels ಅನ್ನೋ ಹೊಸ ಸ್ಟೀಲ್ನ ನಾವು ಈ ಕರ್ನಾಟಕದಲ್ಲಿ ಫಸ್ಟಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ಏನು ಆಗುತ್ತೆ ಅಂದರೆ, ಐದು chemicals, nickel, chromium, copper, molybdenum, phosphorus correct ಪ್ರಪೋರ್ಷನೇಟಲ್ಲಿ add ಮಾಡುವುದರಿಂದ ಅದು ಕೊರೋಷನ್ ರೆಸಿಸ್ಟೆನ್ಸ್ ಪ್ರಾಪರ್ಟೀಸ್ ಬರುತ್ತೆ. ಅದರಿಂದ ಲೈಫ್ ಆಫ್ the steel ಜಾಸ್ತಿ ಬರುತ್ತೆ. ಸೊ ನಾವು ಯಾವಾಗಲೂ ಸ್ಟೀಲು ಎಷ್ಟು ವರ್ಷ ಬರುತ್ತೆ, ನಮ್ಮ ಮಕ್ಕಳಿಗಿರಬೇಕು, ನಮ್ಮ ಮನ್ಮಕ್ಕಳಿಗಿರಬೇಕು ಅಂತ ಯಾವಾಗಲೂ ನಾವು ಒಂದೇ ಒಂದು ಮನ ಮಾಡ್ತೀವಿ ಅಂತ ಫೀಲಿಂಗ್ ಇರುತ್ತಲ್ವಾ? ಓ, ಇಂಡಸ್ 555 D CRS TMT ತಗೊಳ್ಳೋದ್ರಿಂದ ನಿಮ್ಮ ಮನ್ಮಕ್ಕಳು, ಅವ್ರ ಮನ್ಮಕ್ಕಳಿಗೂ ಅದು ಆ ಬಿಲ್ಡಿಂಗಲ್ಲಿ ಕೊರೋಷನ್ ರೆಸಿಸ್ಟೆಂಟ್ ಏನು ಆಗಲ್ಲ, ಆ ಥರ ಒಂದು ಸ್ಟೀಲು. ಇನ್ನೊಂದು ಏನಂದರೆ, ಇದರಲ್ಲಿ ನಾವು tilted smart technology, smart tilted X-rib technology ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದರಿಂದ ಏನಾಗುತ್ತೆ ಅಂದರೆ, ನಿಮಗೂ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಾಂಡಿಂಗ್ ಸಿಮೆಂಟ್ ಕಾಂಕ್ರೀಟ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ.
ಈ ಪ್ರಾಡಕ್ಟಿನ ಹೆಸರು ನಮಗೆ ಆ ಪ್ರಾಡಕ್ಟ್ ಯಾವುದು ಅಂತ ಅನ್ನೋವಂಥದ್ದು ಗೊತ್ತಾಗ್ಬಿಡುತ್ತೆ. ಸೊ ಒಂದು ಕಂಪ್ನಿ ಅಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂತಂದರೆ, ಇಂಡಸ್ ಅಂತಂದರೆ ಸ್ಟೀಲ್ ಅಂತ ಅನ್ನೋವಂಥದ್ದು. ಬಹಳಷ್ಟು ನಾವು ಹಿಂಗೆ ದಿನನಿತ್ಯ ಕೇಳ್ತಾ ಇರುವಂಥ ಒಂದು ಹೆಸರು ಆಗಿ ಬೆಳೆದಿದೆ ಈ ಸಂಸ್ಥೆ ಅಂತಂದರೆ, ಅದರ ಹಿಂದೆ ಕೆಲಸ ಮಾಡಿದಂಥ ಒಂದು ಎಷ್ಟು ಶಕ್ತಿಯುತವಾದಂಥ ಕೈಗಳು, ಅದಕ್ಕೆ ಪ್ರಮುಖವಾದಂಥ ವ್ಯಕ್ತಿ, ಇದರ ಸಾರಥಿಯಾಗಿ ಒಬ್ಬ ವ್ಯಕ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.